ನಮಸ್ಕಾರ ಸ್ನೇಹಿತರೆ, ಭಾಗ್ಯದಿಂದ ಸಿಕ್ಕ ಕೆಲಸ ಬೇಡವೇ ಬೇಡ ಅಂತ ಹೇಳಿ ತಾಂಡವ್ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಬ್ಯಾಂಡು ಡೋಲು ಬಜಾಯಿಸ್ತಾ ಇಲ್ಲಿ ತಾಂಡವ್ ಆಫೀಸ್ಗೆ ಬಂದದ್ದ ಹಾರನ ಹಾಕಿದ್ದೆ ಬಾಸ್ಗೆ ಹುಚ್ಚನ್ ತರ ಆಡ್ತಿದ್ದಾರೆ. ಇಲ್ಲಿ ತಾಂಡವ್ ಹುಚ್ಚಾಟಕ್ಕೆ ಕಾರಣ ಏನು? ತಾಂಡವ್ ಏನ್ ಮಾಡಿದ್ರು? ಆ ಕಡೆ ಭಾಗ್ಯ ಕೂಡ ಸುಳ್ಳು ಹೇಳ್ಬಿಟ್ರ. ಇತ್ತ ಕಡೆ ಆದಿ ಕಾಮತ್ ಸಿಡಿದೆದ್ದಿದ್ ಯಾಕೆ ಕಿಶೋರ್ ಮೇಲೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಇಂದಾನೆ ತಾಂಡವ್ಗೆ ಮತ್ತೆ ವಾಪಸ್ ಕೆಲಸ ಸಿಕ್ಕಿದ್ದು. ಇದು ಇಡೀ ಒಂದು ಆಫೀಸ್ ಅವ್ರಿಗೆ ಎಲ್ಲರಿಗೂ ಕೂಡ ಗೊತ್ತಾಗಿರುತ್ತೆ. ಹಾಗಾಗಿ ಮತ್ತೆ ವಾಪಸ್ ಬಂದ್ಮೇಲೆ ತಾಂಡವ್ಗೆ ಮೊದಲಿನ ಮರ್ಯಾದೆ ಸಿಗ್ತಿಲ್ಲ, ರೆಸ್ಪೆಕ್ಟ್ ಸಿಗ್ತಿಲ್ಲ. ಅದಕ್ಕೆ ಕೂಡ ಕಾರಣ ತಾಂಡವೇ. ತಾಂಡವ್ ನಡ್ಕೊಡೋ ರೀತಿ, ಸುತ್ತಮುತ್ತ ಇರೋ ಕೊಲೀಗ್ಸ್ ಆ ರೀತಿ ಹಾಗೆ ಮಾತಾಡುವ ಹಾಗೆ ಮಾಡಿದ. ಬಟ್ ಆದ್ರೆ ಅರಿವೇ ಇಲ್ಲದೆ ಇದಕ್ಕೆಲ್ಲ ಕೂಡ ಕಾರಣ ಭಾಗ್ಯ. ಅವಳು ನಂತೂ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡುವುದಿಲ್ಲ, ಅದಕ್ಕೆ ಒಂದು ಡಿಸಿಷನ್ ನ ತಗೊಳ್ಳೇಬೇಕಾಗಿದೆ ಅಂತ ಹೇಳಿ ಯೋಚನೆ ಮಾಡಿದ್ದೆ. ಇಲ್ಲಿ ತಾಂಡವ ರಿಸೈನ್ ಕೊಡೋ ಡಿಸಿಷನ್ ಅನ್ನ ತಗೊಂಡಿದ್ದಾರೆ. ಇನ್ನು ಮುಂದೆ ಅವಳು ಕೊಟ್ಟಂತ ಕೆಲಸ ನನ್ಗೆ ಬೇಕಾಗಿಲ್ಲ ಅಂತ ಆಲೋಚನೆ ಮಾಡ್ತಾರೆ. ಅದೇ ಕಾರಣಕ್ಕೆ ಆಫೀಸಿಗೆ ಬರ್ತಾರೆ, ಹಾರನ ತಗೊಂಡಿದ್ದೆ ಈ ಕಡೆ ಬಾಸ್ ಅನ್ನ ಕರೀತಾರೆ. ಎಲ್ಲಾ ಕೊಲೀಗ್ಸ್ ಅನ್ನ ಕೂಡ ಕರೆದು ನೀವೆಲ್ಲರೂ ಕೂಡ ಇದಕ್ಕೆ ಸಾಕ್ಷಿ ಆಗ್ಬೇಕು, ಎಲ್ಲರೂ ಕೂಡ ಇಲ್ಲೇ ಇರಿ ಅಂತ ಹೇಳ್ತಾರೆ. ಫೈನಲಿ ಹಾರವನ್ನ ಹಾಕಿದ್ದೆ. ಏನಿದು ತಾಂಡವ್ ಹುಚ್ಚಾಟ, ಏನಿದೆಲ್ಲ ಯಾಕೆ ಅಂತ ಕೇಳ್ತಿದ್ರೆ, ಏನ್ ಸರ್ ಮಾಡ್ಲೇಬೇಕಲ್ವಾ, ಇಷ್ಟೆಲ್ಲ ಮಾಡ್ಲಿಲ್ಲ ಅಂದ್ರೆ ಹೇಗೆ? ನೀವು ನನ್ಗೆ ಏನೆಲ್ಲ ಕೊಟ್ಟಿದ್ರ, ಈ ಆಫೀಸ್ ನನ್ಗೆ ಏನೆಲ್ಲ ಕೊಟ್ಟಿದ, ಅದನ್ನೆಲ್ಲ ವಾಪಸ್ ಕೊಡ್ಲೇಬೇಕಲ್ವಾ, ಹಾಗೆ ಸುಮ್ನೆ ಇರೋಕ್ಕಾಗತ್ತಾ ಅಂತ ಹೇಳಿದೆ ಫೋನ್ ಮಾಡ್ತಾರೆ. ಫೋನ್ ಮಾಡಿದೆ ಬನ್ನಿ ಈಗ ಅಂತ ಹೇಳಿ ಕರೀತಿದ್ದಾರೆ. ಇತ್ತ ಕಡೆ ಆದಿ ಹತ್ರ ಕನ್ನಿಕಾ ತಮ್ಮ ಅಣ್ಣ ಅಂದ್ರೆ ಕಿಶನ್ನ ಮಾತನಾಡೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ. ಈ ಕಡೆ ಅಣ್ಣ, ನೀನು ಭಾಗ್ಯ ಅವರ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೆ, ಖಂಡಿತ ಪೂಜಾ ಅಕ್ಕ ನಿಸ್ವಾರ್ಥಿ ಸ್ವಾಭಿಮಾನಿ, ಯಾವುದೇ ರೀತಿಯ ಸ್ವಾರ್ಥತನ ಅನ್ನೋದು ಆಕೆಯಲ್ಲಿ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊ, ಅವರನ್ನ ತುಂಬಾನೇ ಒಳ್ಳೆಯವರು, ನೀನು ತಪ್ಪು ತಿಳ್ಕೊಂಡಿದ್ಯಾ ಅನ್ಸತ್ತೆ, ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೇಕು ಅಂತ ಕಿಶನ್ ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ ಆದೀಶ್ವರ್ ಮಾತ್ರ ಇಲ್ಲ, ನೀನು ಅನ್ಕೊಂಡಿರುವುದೆಲ್ಲ ತಪ್ಪು, ಖಂಡಿತ ಅವ್ರು ಏನು ಅನ್ನೋದು ನಾನು ತುಂಬಾ ಚೆನ್ನಾಗಿ ಹತ್ರದಿಂದ ನೋಡಿದ್ದೀನಿ. ಆ ಭಾಗ್ಯ ಮತ್ತೆ ಕುಸುಮ ಸ್ವಲ್ಪ ಕೂಡ ಸರಿಯಿಲ್ಲ, ನಾನು ಕಣ್ಣಾರೆ ಕೂಡ ನೋಡಿದ್ದಾಯ್ತು. ಅದೇ ವಿಷಯನ ಅಪ್ಪನ ಹತ್ರ ಹೇಳಿದ್ರೆ ಖಂಡಿತವಾಗ್ಲೂ ಅಪ್ಪ ಕೂಡ ಒಪ್ಕೋತಿಲ್ಲ ಅಂತ ಆದೀಶ್ವರಿ ಹೇಳ್ತಿದ್ರೆ, ನೀನೇ ಕೇಳಿಸ್ಕೊಂಡೆ ಅಲ್ವಾ ಅಣ್ಣ, ಅಪ್ಪಂಗೆ ಈ ಮದ್ವೆ ಇಷ್ಟ ಅದೇ ಜೊತೆಗೆ ಭಾಗ್ಯವ್ರ ಮೇಲೂ ಕೂಡ ತುಂಬಾನೇ ವಿಶ್ವಾಸ ಇದೆ, ಈಗ್ಲಾದ್ರೂ ಒಪ್ಕೋಬೇಕಲ್ವಾ ನೀನು ಅಂತ. ಏನ್ ಮಾತಾಡ್ತಿದ್ಯಾ ಕಿಶನ್, ಅಪ್ಪ ಎಂದು ಕೂಡ ನನ್ನ ಮಾತಿಗೆ ವಿರೋಧ ವ್ಯಕ್ತಪಡಿಸ್ತಾವ್ರಲ್ಲ, ಯಾಕಂದ್ರೆ ನಾನು ಈ ಮನೆಗೋಸ್ಕರನೇ ಇದ್ದೀನಿ ಅನ್ನೋದು ನಿನ್ಗೂ ಕೂಡ ಗೊತ್ತದ, ನಾನು ಏನೇ ಮಾಡಿದ್ರು ಕೂಡ ಈ ಮನೆ ಒಳ್ಳೇದಕ್ಕೆ ಅನ್ನೋದು ನಿನ್ಗೂ ಕೂಡ ಗೊತ್ತಿರೋದ್ರಿಂದಾನೆ ನಾನು ಇಷ್ಟೆಲ್ಲ ಹೇಳ್ತಿರೋದು, ದಯವಿಟ್ಟು ಅರ್ಥ ಮಾಡ್ಕೋ. ಆ ಭಾಗ್ಯ ಮತ್ತೆ ತಂಗಿ ಪೂಜಾ ಖಂಡಿತ ಸರಿ ಇಲ್ಲ, ಅವ್ರಿಗೇನು ಅನ್ನೋದು ನಾನು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ನಿಮ್ಮ ಮುಂದೆ ಅವರು ನಾಟಕ ಮಾಡ್ತಿರ್ಬೋದು, ಆದ್ರೆ ನೇರವಾಗಿ ನನ್ನ ಕೈಗೆ ಸಿಕ್ ಬಿದ್ದಿದ್ದಾರೆ ಅಂತ ಹೇಳ್ತಾರೆ. ಈಗಲೇ ನೋಡು, ನನಗೆ ಅಪ್ಪ ಎಂದೂ ಕೂಡ ನನ್ನ ಮಾತನ್ನ ಮೀರಿದವರಲ್ಲ, ನನ್ನ ಮಾತಿನ ವಿರುದ್ಧವಾಗಿ ಆಡ್ದವ್ರಲ್ಲ. ಆದ್ರೆ ಇವತ್ತು ಇವ್ರ ವಿಷಯವಾಗಿ ಅಪ್ಪ ನನ್ನನ್ನ ಎದುರಾಕೊಂಡ್ರು, ನನ್ನ ನಿರ್ಧಾರವನ್ನ ಬೇಡ ಅಂತ ಹೇಳಿದ್ರು. ಇಷ್ಟೇ ಸಾಕಲ್ವಾ? ಜಸ್ಟ್ ಆ ಹುಡುಗಿ ಈ ಮನೆಗ್ ಮದ್ವೆ ಆಗೇ ಬಂದಿಲ್ಲ. ಜಸ್ಟ್ ಅಲ್ಲಿ ಭಾಗ್ಯ ಮತ್ತೆ ಅವರ ಅತ್ತೆ ಬಂದಿದ್ದಕ್ಕೇನೆ ಎಷ್ಟೆಲ್ಲ ಆಗೋಯ್ತು ನಮ್ಮನೆ. ಅಂತದ್ರಲ್ಲಿ ಜಸ್ಟ್ 1 ಗಂಟೆ ಬಂದದಕ್ಕೆ ನನ್ನ ಮನೆ ಈ ಪರಿಸ್ಥಿತಿ ಆಗಿದೆಯಲ್ಲ, ಇನ್ನೇನಾದ್ರೂ ಆ ಮನೆ ಹುಡುಗಿ ನನ್ನ ಮನೆಗ್ ಬಂದ್ರೆ ಖಂಡಿತ ನನ್ನ ಮನೆ ಯಾವ ರೀತಿ ಆಗ್ಬೋದು ಅದನ್ನ ಎಲ್ಲವನ್ನ ಕೂಡ ಯೋಚನೆ ಮಾಡಿದ್ದೇನೆ. ಖಂಡಿತ ಯಾವುದೇ ಕಾರಣಕ್ಕೂ ಈ ಮದ್ವೆ ನಡೆಯೋದಿಲ್ಲ. ಕಿಶುನ ಅಪ್ಪನ ಮುಂದೆ ನಾನು ಅವರು ನಿಸ್ವಾರ್ಥಿಗಳಲ್ಲ ಸ್ವಾರ್ಥಿಗಳು ಅನ್ನೋದನ್ನ ಸಾಬೀತು ಪಡಿಸೇ ಪಡಿಸ್ತೀನಿ. ಖಂಡಿತ ಅಪ್ಪ ನನ್ನ ಮಾತನ್ನ ಒಪ್ಕೊಂಡೇ ಒಪ್ಕೋತಾರೆ. ನಿಮ್ಗೂ ಕೂಡ ಅರ್ಥ ಆಗುತ್ತೆ ಆ ಭಾಗ್ಯ ಮತ್ತೆ ಕುಸುಮ ಏನು ಅನ್ನೋದು ಅಂತ ಹೇಳ್ತಾರೆ. ಆ ಕಡೆ ಭಾಗ್ಯ ದೇವ್ರ ಮುಂದೆ ಕೂತು ದೇವ್ರೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ, ತುಂಬಾ ಗೊಂದಲದಲ್ಲಿದ್ದಾನೆ. ಇತ್ತ ಕಡೆ ಪೂಜಾ ಮದುವೆ ಮಾಡ್ಬೇಕು ಕಿಶನ್ ಜೊತೆ ಅಥವಾ ಬೇಡವೋ ಅನ್ನೋ ನಿರ್ಧಾರವನ್ನ ನಿನಗ್ ಬಿಟ್ಟಿದ್ದೀನಿ, ದಯವಿಟ್ಟು ದೇವ್ರೆ ಅರ್ಥ ಮಾಡ್ಕೊಂಡು ಒಂದು ಒಳ್ಳೆ ನಿರ್ಧಾರವನ್ನ ಕೊಡು ಅಂತ ಹೇಳಿ ಹೂವುಗಳನ್ನ ಇಟ್ಟು ದೇವ್ರ ಮುಂದೆ ಇಲ್ಲಿ ಭಾಗ್ಯ ಎತ್ತುತ್ತಾರೆ. ಜೋಡಿ ಸಂಖ್ಯೆ ಬಂದ್ರೆ ಮದ್ವೆ ಮಾಡುದು, ಹಾಗೆ ಬೆಸ ಸಂಖ್ಯೆ ಆಡ್ ನಂಬರ್ಸ್ ಬಂದ್ರೆ ಮಾಡದೇ ಇರುವುದು ಅನ್ನೋದನ್ನ ತೀರ್ಮಾನ ಮಾಡ್ಕೋತಾರೆ ಭಾಗ್ಯ. ಹಾಗಾಗಿ ಕಣ್ಮುಚ್ಕೊಂಡು ಹೂವಿನ ದಳಗಳನ್ನ ಎತ್ತಾಗ ಆಕೆಗ ಕೈಗೆ ಸಿಗೋದು ಒಂದಲ್ಲ ಮೂರಲ್ಲ ಎರಡು ಸಮ ಸಂಖ್ಯೆ. ಅದರರ್ಥ ಈವನ್ ಆ ಒಂದು ಹೂ ಸಿಗ್ತಿದ್ದಾಗೆ, ಈವನ್ ನಂಬರ್ಸ್ ಹೂ ಸಿಗ್ತಿದ್ದಾಗೆ ಇಲ್ಲಿ ಭಾಗ್ಯಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಏನಪ್ಪಾ ಇದು, ನನ್ನ ಗೊಂದಲನ ತಂದು ನಿನ್ನ ಹತ್ರ ಹೇಳ್ಕೊಂಡ್ರೆ ನೀನು ಕೂಡ ಅದನ್ನೇ ಹೇಳ್ತಿದ್ಯಲ್ಲ, ಏನ್ ಮಾಡ್ಬೇಕು ಅಂತಾನೆ ಅರ್ಥ ಆಗ್ತಿಲ್ಲ ನನ್ಗೆ, ಏನ್ ಮಾಡ್ಲಿ ನಾನು ಅಂತ ಅನ್ಕೋತಿದ್ದಾರೆ. ಅಷ್ಟ್ರಲ್ಲಿ ಮಾವ ಬರ್ತಾರೆ. ಮಾವ ಬರ್ತಿದ್ದಾಗ ಏನಾಯ್ತಮ್ಮ ಭಾಗ್ಯ, ಯಾಕೆ ಈ ರೀತಿ ಇದೆಯಾ ಅಂದಾಗ, ಅದು ಮಾವ ಕಿಶನ್ ಜೊತೆ ಪೂಜೆ ಮದ್ವೆ ಮಾಡುದಾ ಇಲ್ವಾ ಅಂತ ಯೋಚನೆ ಮಾಡ್ತಿದ್ದೆ. ಆದ್ರೆ ಅದ್ರ ನಡುವೆ ದೇವರ ಮುಂದೆ ಹೂ ತಳಗಳನ್ನ ಇಟ್ಟು 1 3 ಬಂದ್ರೆ ಆ ರೀತಿ ಬಂದ್ರೆ ಬೆಸ ಸಂಖ್ಯೆ ಬಂದ್ರೆ ಮದ್ವೆ ಬೇಡ, ಆ 2 ಬಂದ್ರೆ ಸಮ ಸಂಖ್ಯೆ ಮದ್ವೆ ಮಾಡುದು ಅಂತ ಅನ್ಕೊಂಡೆ. ಆದ್ರೆ ಬಂದಿದ್ದು 2 ಮಾವ. ಅದಕ್ಕೆ ತುಂಬಾನೇ ಕನ್ಫ್ಯೂಷನ್ ಆಗ್ತದೆ, ಏನ್ ಮಾಡ್ಬೇಕು ಅಂತ ಕೂಡ ಗೊತ್ತಾಗ್ತಿಲ್ಲ ಅಂದಾಗ, ಅದ್ಯಾಕ್ ಮಗಳೇ ಆ ರೀತಿ ಕನ್ಫ್ಯೂಷನ್ ಆಗ್ತೀಯ, ದೇವ್ರು ನೀನ್ ಅನ್ಕೊಂಡದಕ್ಕೆ ವರ ಕೊಟ್ಟಿದ್ದಾನಲ್ವಾ, ಖಂಡಿತ ಒಳ್ಳೇದಾಗತ್ತೆ. 100 ಜನಗಳು 100 ಮಾತಾಡೋರು ಇರ್ತಾರೆ, ಅದಕ್ಕೆಲ್ಲ ನೀನು ತಲೆ ಕೆಡಿಸ್ಕೋ ಕೂಡ್ದು ಅಂತ ಹೇಳಿ ಮಾವ ಧೈರ್ಯವನ್ನ ಹೇಳ್ತಾರೆ ಭಾಗ್ಯಗೆ. ಅತ್ತ ಕಡೆ ತಾಂಡವ ಆಫೀಸ್ ನಲ್ಲಿ ಬ್ಯಾಂಡು ಡೋಲು ಎಲ್ಲಾನು ಕೂಡ ತರ್ಸಿದ್ದಾರೆ. ಅದು ಟಮಟೆ ಸದ್ದು ಬಾರಿಸ್ತಿದ್ದಾಗೆ ಬ್ಯಾಂಡ್ ಬಜಾಯಿಸ್ತಿದ್ದಾಗೆ ಈ ಕಡೆ ತಾಂಡವ್ ಡ್ಯಾನ್ಸ್ ಮಾಡ್ತಿದ್ದಾರೆ. ಏನಿದೆಲ್ಲ ಹುಚ್ಚಾಟ ಅಂತ ಹೇಳಿ ಇಲ್ಲಿ ಬಾಸ್ ಕೂಡ ಇಲ್ಲಿ ತಾಂಡವ್ನ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಕೂಡ ಏನಾಗುತ್ತೆ ತಾಂಡವ್ ನಿನ್ಗೆ ಅಂತ ಹೇಳ್ತಿದ್ರೆ ಎಲ್ಲ ಕೂಡ ಗೊತ್ತಾಗತ್ತೆ ಅಂತ ಹೇಳಿ ಇಲ್ಲಿ ಬ್ಯಾಂಡ್ ಬಜಾಯಿಸೋರ ಹತ್ರ ಒಂದು ಟ್ರೇ ಅನ್ನ ತರಿಸ್ತಾರೆ. ಅದ್ರಲ್ಲಿ ಹೂವು ಹಾಗೆ ಒಂದು ಎನ್ವೆಲಪ್ ಕವರ್ ಎಲ್ಲವನ್ನ ಕೂಡ ಇಟ್ಟು, ತಗೊಳ್ಳಿ ಸರ್, ಇದು ನನ್ನ ರೆಸಿಗ್ನೇಷನ್ ಲೆಟರ್ ಅಂತ ಹೇಳ್ತಿದ್ರೆ ಶ್ರೇಷ್ಠ ಕೂಡ ಶಾಕ್ ಆಗ್ತಾಳೆ. ಏನ್ ಮಾಡ್ತಿದ್ಯಾ ತಾಂಡವ್ ನೀನು ಅಂತಿದ್ರೆ ಈ ಕಡೆ ಬಾಸ್ ಕೂಡ ಒಮ್ಮೆ ಕೆಲಸ ಹೋದ್ರೆ ಮತ್ತೆ ನಿಮ್ಗೆ ಮತ್ತೆ ಕೆಲಸ ಸಿಗುವುದಿಲ್ಲ ಅಂತಿದ್ದಾರೆ. ಪರವಾಗಿಲ್ಲ ಸರ್, ಈಗ್ಲೇ ಹೋಗಿ ವಾಪಸ್ ಬಂದು ನನ್ಗೆ ಅವಮಾನ ಆಗಿದೆ, ಮತ್ತೆ ನಾನು ಇಲ್ಲಿಗೆ ವಾಪಸ್ ಬರುವುದೇ ಇಲ್ಲ, ನನ್ಗೆ ಇಲ್ಲಿ ಕೆಲ್ಸನೂ ಕೂಡ ಬೇಕಾಗಿಲ್ಲ ಅಂತ ಹೇಳಿ ತಾಂಡವ್ ಹೇಳಿದಾಗ, ಪ್ಲೀಸ್ ನೀವೇನು ಯೋಚನೆ ಮಾಡ್ಬೇಡಿ, ಖಂಡಿತ ಎಲ್ಲವನ್ನ ಕೂಡ ನಾನ್ ಸರಿಪಡಿಸ್ತೀನಿ, ತಾಂಡವ್ ಜೊತೆ ನಾನ್ ಮಾತಾಡ್ತೀನಿ ಅಂತ ಶ್ರೇಷ್ಠ ಹೇಳಿದಾಗ ಇಲ್ಲಿ ತಾಂಡವ್ ಮಾತ್ರ ಇಲ್ಲ, ಯಾರು ಕೂಡ ನನ್ ಜೊತೆ ಏನು ಮಾತಾಡೋದು ಬೇಡ, ಯಾಕಂದ್ರೆ ನನ್ನ ನಿರ್ಧಾರ ಯಾವುದೇ ಕಾರಣಕ್ಕೂ ಕೂಡ ಬದಲಾಗುದಿಲ್ಲ, ಸಾಕು ಆ ಭಾಗ್ಯದಿಂದ ಸಿಕ್ಕ ಕೆಲ್ಸ ಕೆಲ್ಸ ಅಂತ ಹೇಳಿ ಎಲ್ಲರಿಂದ ಅವಮಾನಕ್ಕೆ ಈಡಾಗೋದು, ಎಲ್ಲರಿಂದ ಅವಮಾನ ಪಡೋದು, ನನಗೂ ಕೂಡ ಇದನ್ನೆಲ್ಲ ಕೇಳಿ ಮಾಡಿ ಸಾಕಾಗ್ಬಿಟ್ಟಿದೆ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಾನು ಇಲ್ಲಿರುವುದಿಲ್ಲ, ಇನ್ನೊಬ್ಬರ ಭಿಕ್ಷೆಯಲ್ಲಿ ನನಗೆ ಕೆಲಸ ಮಾಡುವುದು ಕೂಡ ಬೇಕಾಗಿಲ್ಲ ಅಂತ ಹೇಳಿ ತಾಂಡವ್ ರೆಸಿಗ್ನೇಷನ್ ಲೆಟರ್ ಅನ್ನ ಕೊಡ್ತಾರೆ. ಈ ಕಡೆ ಶ್ರೇಷ್ಠಾಗಿ ಏನ್ ಮಾಡ್ಬೇಕು ಅಂತ ಒದ್ದಾ ಮಾಡ ಗೊತ್ತಾಗದೆ ಒದ್ದಾಡ್ತಿದ್ದಾಳೆ. ಫೈನಲಿ ಇಲ್ಲಿ ತಾಂಡವ್ ಭಾಗ್ಯ ಕೊಡ್ಸಿದ ಕೆಲ್ಸಕ್ಕೆ ರಿಸೈನ್ ಬರ್ದಿದ್ದ. ಮತ್ತೆ ಡೋಲು ಬ್ಯಾಂಡು ಬಜಾಯಿಸೋರ್ಗೆ ಬಜಾಯಿಸಿ ಅಂತ ಹೇಳಿ ಡ್ಯಾನ್ಸ್ ಮಾಡ್ತಾ ಟಪಾಂಗುಚಿ ಹೊಡಿತಾ ಅಲ್ಲಿಂದ ರಿಸೈನ್ ಕೊಟ್ಟು ಆಫೀಸ್ ಇಂದ ಹೋಗ್ತಿದ್ದಾರೆ. ಇತ್ತ ಕಡೆ ಕಿಶನ್ ಅಣ್ಣ ಮಾತ್ರ ಆದೀಶ್ವರ ಭಾಗ್ಯ ಮತ್ತೆ ಕುಸುಮ ಅವ್ರ ಮುಖವಾಡವನ್ನ ಹೇಗೆ ಕಳ್ಸಿಡ್ಬೋದು ಅಂತ ಪ್ಲಾನ್ ಮಾಡ್ತಿದ್ರೆ ಕನಿಕಾ ಅದಕ್ಕೆ ಹೆಲ್ಪ್ ಮಾಡೋಕೆ ಮುಂದಾಗ್ತಿದ್ದಾರೆ. ಅತ್ತ ಕಡೆ ಕಿಶನ್ ಯೋಚನೆ ಮಾಡ್ತಿರ್ತಾರೆ ಏನ್ ಮಾಡ್ಲಿ ಅಂತ. ಅಷ್ಟ್ರಲ್ಲಿ ಪೂಜಾ ಕಾಲ್ ಮಾಡಿದ್ದೆ, ಏನಿದು ಒಳ್ಳೆ ವಿಷಯನ ಹೇಳಿಲ್ವಲ್ಲ ಕಿಶನ್ ಅಂತಿದ್ದಾರೆ. ಒಳ್ಳೆ ವಿಷಯ ನಡೀತಾ ಅಂತ ಕಿಶನ್ ಕೇಳಿದಕ್ಕೆ, ಹೌದು ನಮ್ಮಿಬ್ರು ಮದ್ವೆ ಮಾತುಕತೆ ನಡೀತಂತೆ ಅಂತ ಹೇಳಿದಾಗ, ಏನಪ್ಪಾ ಇದು, ಅವರು ಇವಳ ಹತ್ರ ಸುಳ್ಳು ಹೇಳಿದ್ದಾರೆ, ನಾನು ಹೇಗೆ ಸುಳ್ಳು ಹೇಳಿ ಅಂತ ಅನ್ಕೊಂಡಿದ್ದೆ. ಇಲ್ಲ ಅಣ್ಣ ನೋಡಿದ್ರೆ ಮದ್ವೆನ ನಡೆಯೋದಿಲ್ಲ ಅಂತಿದ್ದಾನೆ, ಇವಳು ನೋಡಿದ್ರೆ ಈ ರೀತಿ ಮಾತಾಡ್ತಿದ್ದಾಳೆ ಅಂತ ಕಿಶನ್ ಅನ್ಕೊಂಡಿದ್ದೆ. ನಾನು ನಿನ್ ಜೊತೆ ಪ್ರೈವೇಟ್ ಆಗಿ ಮಾತಾಡ್ಬೇಕು ಪರ್ಸ್ನಲಿ ಅಂತ ಹೇಳಿ ಕಿಶನ್ ಕೇಳಿದಾಗ ಖಂಡಿತ ಆಯ್ತು ಅಂತ ಹೇಳಿ ಪೂಜಾ ಹೇಳ್ತಾಳೆ. ಬಟ್ ಇದು ಎಲ್ಲದ್ರ ನಡುವೆ ಅತ್ತ ಕಡೆ ಭಾಗ್ಯ ಕಿಶನ್ಗೆ ಕೊಟ್ಟು ಮದ್ವೆ ಮಾಡಿಸ್ಬೇಕು ಅಂತಾನೆ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ದೇವರ ಆಶೀರ್ವಾದ ಅದೇ ರೀತಿ ಇತ್ತು. ಅದೇ ರೀತಿಯಾಗಿ ಅತ್ತ ಕಡೆ ಆದೀಶ್ವರ ಹೇಗಾದ್ರೂ ಮಾಡಿ ಭಾಗ್ಯ ಕುಸುಮ ಅವರ ಮುಖವಾಡವನ್ನ ಕಳ್ಸಿಡ್ಬೇಕು ಅಂತ ಅನ್ಕೊಂಡಿದ್ದಾರೆ. ಹಾಗಿದ್ರೆ ಇಲ್ಲಿ ಬಲಗೈಯಾಗಿ ಎಂಟ್ರಿ ಕೊಡ್ತಾರ ತಾಂಡವ ಆದೀಶ್ವರ್ಗೆ? ಏನಾಗತ್ತೆ ಮುಂದಿನ ವಿಡಿಯೋ.